ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅಡಿಕೆ ಕೃಷಿಕರಿಗೆ ಮುಖ್ಯ ಆದಾಯ ಏನಂತ ಹೇಳಿದರೆ ಅಡಿಕೆ. ಹಣ್ಣು ಅಡಿಕೆಯನ್ನು ನಾವು ಒಣಗಿಸಿ ಸಿಪ್ಪೆ ಸುಲಿದು ಮಾರಾಟ ಮಾಡಿ ಅದರಿಂದ ನಾವು ಹಣವನ್ನು ಗಳಿಸ್ತೇವೆ. ಹಾಗೆಯೇ ಕೆಲವು ಕಡೆ ಹಸಿ ಅಡಿಕೆಯನ್ನು ಕೊಯ್ದು ಅದನ್ನು ಬೇಯಿಸಿ ಅದನ್ನು ನಂತರ ಒಣಗಿಸಿ ಅದೊಂದು ರೀತಿಯಲ್ಲಿಯೂ ನಮಗೆ ಅದರ ಉತ್ಪನ್ನವನ್ನು ಪಡೀತೇವೆ. ಅದರಿಂದಲೂ ನಾವು ಅದನ್ನು ಮಾರಿ ಹಣ ಮಾಡ್ತೇವೆ. ಆದರೆ ಈ ವಿಡಿಯೋದಲ್ಲಿ ಅಡಿಕೆಯ ಗಿಡದಿಂದ ಬರುವ ಇನ್ನೊಂದು ಉತ್ಪನ್ನದಿಂದಲೂ ಹಣ ಮಾಡಲಿಕ್ಕೆ ಆಗ್ತದೆ ಸ್ನೇಹಿತರೆ. ನಾನು ಆಲ್ರೆಡಿ ಮಾಡ್ತಾ ಇದ್ದೇನೆ. ಮನಸ್ಸಿದ್ದರೆ ಮಾರ್ಗ ಇದೆ ಅಂತ ಹೇಳೋದಕ್ಕೂ ನೋಡಿ, ನಾವು ಶ್ರೀಮಂತರಾಗುವುದು ಅತಿ ಸುಲಭ. ಹೇಗಂತ ಹೇಳಿದರೆ, ಯಾವುದೇ ಸಾಲವನ್ನು ಮಾಡದೆ ನಾವು ಜೀವನ ಮಾಡಿದರೆ ನಮ್ಮಷ್ಟು ಶ್ರೀಮಂತರು ಯಾರೂ ಇಲ್ಲ ಸ್ನೇಹಿತರೆ. ನಾವು ಮಾಡುವ ಖರ್ಚನ್ನು ಕಡಿಮೆ ಮಾಡಬೇಕು, ಇಲ್ಲದಿದ್ದರೆ ನಮ್ಮ ಖರ್ಚಿಗಿಂತ ಜಾಸ್ತಿ ಆದಾಯವನ್ನು ನಾವು ಮಾಡಬೇಕು. ಇದು ಎರಡೇ ವಿಧಾನ ಇರುವುದು ಸ್ನೇಹಿತರೆ ಶ್ರೀಮಂತರಾಗಲಿಕ್ಕೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಸಾಲ ಮಾಡದೇ ಇದ್ದರೆ ನಮ್ಮಷ್ಟು ಶ್ರೀಮಂತರು ಯಾರೂ ಇಲ್ಲ ಸ್ನೇಹಿತರೆ. ನಮಗೆ ಅಡಿಕೆ ಗಿಡದಿಂದ ದೊರೆಯುವ ಇನ್ನೊಂದು ಉತ್ಪನ್ನ ಅಂತ ಹೇಳಿದರೆ ನೋಡಿ, ಅಡಿಕೆ ಹಾಳೆ.
ಇದೇ ಅಡಿಕೆ ಹಾಳೆಯನ್ನು ಉಪಯೋಗಿಸಿ ನಮ್ಮ ಜೀವನದಲ್ಲೂ ಒಂದು ಸ್ವಲ್ಪ ಹಣವನ್ನು ಮಾಡಬಹುದು ಸ್ನೇಹಿತರೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ.
ಹೆಚ್ಚಿನವರೆಲ್ಲ ಇದನ್ನು ಕಡಿದು ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರೆ, ಗೊಬ್ಬರವಾಗಿ ಉಪಯೋಗಿಸ್ತಾರೆ. ಆದರೆ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಹಾಳೆಯ ತಟ್ಟೆ ಮಾಡ್ತಾ ಇದ್ದೇವೆ ನಾವು. ನಮ್ಮ ಆದಾಯವನ್ನು ಇದರಿಂದ ಗಣನೀಯವಾಗಿ ಹೆಚ್ಚಿಸ್ಕೊಳ್ಬೋದು. ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ಪ್ರತಿ ಇಂಚಿಂಚು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ನಾವು ಅಡಿಕೆ ಹಾಳೆ ತಟ್ಟೆ ಮಾಡಬೇಕಾದ್ರೆ ಮೊದಲನೇ ಕೆಲಸ ಏನಂತ ಹೇಳಿದರೆ, ನಾವು ಆದಷ್ಟು ಬೆಳಿಗ್ಗೆನೇ ಬಂದು ಹೀಗೆ ಬದ್ದಿರುವಂಥ ಹಸಿ ಹಾಳೆಯನ್ನು ನಾವು ಕಡಿದು ತೆಗಿಬೇಕು. ಈ ಹಸಿ ಹಾಳೆಯನ್ನು ಯಾಕೆ ನಾವು ಕಡಿಬೇಕಾಗ್ತದೆ ಅಂತ ಹೇಳಿದರೆ, ಇದರಲ್ಲಿ ನಮಗೆ ಎರಡು ಅನುಕೂಲ ಇದೆ ಸ್ನೇಹಿತರೆ. ಒಂದನೇದಾಗಿ, ಇದನ್ನು ಕಟ್ ಮಾಡಲಿಕ್ಕೆ ಸುಲಭ ಹಸಿ ಹಾಳೆಯನ್ನು. ಅಷ್ಟೇ ಅಲ್ಲದೆ ನಾವು ಹಸಿ ಹಾಳೆಯ ಗುಣಮಟ್ಟ ಅತ್ಯಂತ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಒಳ್ಳೆಯ ಕ್ವಾಲಿಟಿ ಹೊಂದಿದೆ ಅಂತ ನೋಡಿ ಹಸಿ ಹಾಳೆ. ಇನ್ನು ಇದಕ್ಕೆ ಒಂದು ದಿನ ಎರಡು ದಿನ ಕಳೆದ ನಂತರ ಏನಾಗ್ತದೆ ಅಂತ ಹೇಳಿದರೆ, ಫಂಗಸ್ ಬೂಸ್ಟ್ಗಳೆಲ್ಲ ಬಂದು ಇಲ್ಲಿ ಕಪ್ಪಾಗ್ತದೆ. ಅದು ನಮಗೆ ಯಾವುದೇ ಗುಣಮಟ್ಟದ ಹಾಳೆ ತಟ್ಟೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ನೋಡಿ ಸ್ನೇಹಿತರೆ, ಹಾಗೆ ಕಡಿದ ಹಾಳೆಯನ್ನು ನಾವು ಆರಿಸಿ ತಂದು ಚೆನ್ನಾಗಿ ಬಿಸಿಲಲ್ಲಿ 3 ದಿನ ಒಣಗಿಸಬೇಕು. ಕಡಿಮೆ ಅಂತ ಹೇಳಿದರೂ 3 ದಿನದ ಬಿಸಿಲಲ್ಲಿ ಇದು ಚೆನ್ನಾಗಿ ಒಣಗಿದರೆ ನಮಗೆ ಮತ್ತೆ ಹಾಳೆ ತಟ್ಟೆಯನ್ನು ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ನಾವು ಆದಷ್ಟು ಮಣ್ಣು ರಹಿತ ಜಾಗ ಇದ್ದರೆ ನಮಗೆ ತುಂಬ ಒಳ್ಳೆಯದು. ನೋಡಿ, ಇಲ್ಲೆಲ್ಲ ಕಳೆ ಬೆಳೆದ ಕಾರಣ ಇಲ್ಲಿ ಯಾವುದೇ ಮಣ್ಣಿಲ್ಲ. ಇಲ್ಲಿ ಯಾಕಂತ ಹೇಳಿದರೆ ನಾವು ಊಟ ಮಾಡುವ ಹಾಳೆ ತಟ್ಟೆ ಮಾಡೋದ್ರಿಂದ ಆದಷ್ಟು ನಾವು ಶುಚಿತ್ವದ ಕಡೆಗೆ ಗಮನ ಕೊಡಬೇಕಾಗ್ತದೆ. ಇಲ್ಲಿ ಇವತ್ತಿನ ಹಾಳೆ ನಾವು ಹಾಕಿದ್ದೇವೆ ನೋಡಿ, ಹಸಿರು ಕಲರ್ ಕಾಣ್ತದೆ ನೋಡಿ, ಇದು ಇವತ್ತಿನ ಹಾಳೆ. ಇದು 3 ದಿನಕ್ಕೆ ಒಣಗುವಾಗ ನೋಡಿ ಅದರ ಹಸಿರು ಬಣ್ಣ ಹೋಗಿ ಹೀಗೆ ಈ ರೀತಿಯ ಬಣ್ಣದಲ್ಲಿ ಬರ್ತದೆ ನೋಡಿ. ನೋಡಿ, ಈ ಒಣ ಹಾಳೆ ತುಂಬ ಗಟ್ಟಿ ಇರ್ತದೆ, ಹಾಗಾಗಿ ನಮಗೆ ಕೊಂಡೋಗಲಿಕ್ಕೆ ತುಂಬ ಕಷ್ಟ. ನೋಡಿ ಹೇಗಿದೆ, ನಿಮಗೆ ಶಬ್ದ ಕೇಳಿ ಅಂದಾಜಿಸ್ಬೋದು, ಕಲ್ಲಿನ ಹಾಗೆ ಗಟ್ಟಿ ಇದೆ ನೋಡಿ. ಇದು ಒತ್ತಿದರೆ ಮುರಿದು ಹೋಗ್ತದೆ, ಅಷ್ಟು ಗಟ್ಟಿ ಇದೆ. ನಮಗೆ ಮತ್ತೆ ಇದನ್ನು ಸಾಗಣೆ ಮಾಡಲಿಕ್ಕೂ ಕೂಡ ಕಷ್ಟ. ಆದರೆ ಬೆಳಿಗ್ಗೆ ಬೇಗನೆ ಬಂದಾಗ ಇದಕ್ಕೆ ಮಂಜು ಬಿದ್ದು ತುಂಬ ಮೃದುವಾಗಿರ್ತದೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಇದನ್ನು ಹಾಳೆ ತಟ್ಟೆ ಮಾಡುವ ಘಟಕಕ್ಕೆ ಸುಲಭವಾಗಿ ಕೊಂಡೋಗಬಹುದು. ನೋಡಿ ಸ್ನೇಹಿತರೆ, ಹಾಗೆ ನಾವು ತಂದ ಹಾಳೆಯನ್ನು ನಾವು ಮಾಡಬೇಕಾದ ಮೊದಲ ಕೆಲಸ ಏನಂತ ಹೇಳಿದರೆ ಇದನ್ನು ಚೆನ್ನಾಗಿ ತೊಳಿಬೇಕು. ಈ ತೊಳೆಯುವುದರ ಉದ್ದೇಶ ಏನಂತ ಹೇಳಿದರೆ, ಇದು ಈ ಪ್ಲೇಟನ್ನು ನಾವು ಮಾಡೋದು ಯಾವುದಕ್ಕೆ ಅಂತ ಹೇಳಿದರೆ ನಾವು ಊಟ ಮಾಡಲಿಕ್ಕೆ. ಹಾಗಾಗಿ ಇದರಲ್ಲಿ ಇರುವಂತಹ ಮಣ್ಣು ಕಶ್ಮಲಗಳನ್ನೆಲ್ಲ ಕ್ಲೀನಾಗಿ ತೆಗಿಬೇಕು. ಇನ್ನೊಂದು ನಾವು ತೊಳೆಯುವುದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ನಮಗೆ ಹಾಳೆ ತಟ್ಟೆ ಮಾಡಬೇಕಾದ್ರೆ ಈ ಹಾಳೆ ಮೃದುವಾಗಿರಬೇಕು, ಮೆದುವಾಗಿರಬೇಕು. ಇದು ಒಣಗಿ ಗಟ್ಟಿಯಾಗಿದ್ದರೆ ಯಾವುದೇ ಕಾರಣಕ್ಕೂ ತಟ್ಟೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ನೀರಿನಲ್ಲಿ ತೊಳೆಯುವುದರಿಂದ ಏನಾಗ್ತದೆ ಅಂತ ಹೇಳಿದರೆ, ಇದು ಸ್ವಲ್ಪ ಮಟ್ಟಿನ ನೀರನ್ನು ಹೀರಿಕೊಳ್ತದೆ. ಹಾಗೆ ಹೀರಿಕೊಂಡಾಗ ನಮ್ಮ ಹಾಳೆ ಮೃದುವಾಗ್ತದೆ. ನಂತರ ಪ್ಲೇಟನ್ನು ಮಾಡೋದು. ನೋಡಿ, ಈ ಯಂತ್ರದಿಂದ ನಾವು ಪ್ಲೇಟನ್ನು ತಯಾರಿಸ್ತೇವೆ. ಯಂತ್ರಕ್ಕೆ ನಾವು ಗ್ಯಾಸ್ನಿಂದ ಬಿಸಿಯನ್ನು ಮಾಡ್ತೇವೆ. ಇದಕ್ಕೆ ಗ್ಯಾಸ್ ಕನೆಕ್ಷನ್ ಬೇಕಾಗ್ತದೆ. ನೋಡಿ, ಇಲ್ಲಿಂದ ನಾವು ಪೈಪನ್ನು ಕೊಟ್ಟು ಇಲ್ಲಿ ಗ್ಯಾಸ್ ಬಂದಿದೆ. ನೋಡಿ, ಈಗ ನಾವು ಪ್ಲೇಟ್ ಮಾಡುವ ಹಂತಕ್ಕಾಗಿ ನಾವು ಇಲ್ಲಿ ಬೆಂಕಿಯನ್ನು ಕೊಟ್ಟಿದ್ದೇನೆ. ನೋಡಿ, ಉರಿತಾ ಇದೆ, ನಿಮಗೆ ಕಾಣ್ಬೋದು ನೋಡಿ. ಇದು ಅರ್ಧ ಗಂಟೆ ನಾವು ಪ್ಲೇಟು ಮಾಡುವ ಅರ್ಧ ಗಂಟೆ ಮೊದಲು ಹೀಗೆ ಬೆಂಕಿಯನ್ನು ಉರಿಸಿಟ್ಟರೆ ಇದು ಚೆನ್ನಾಗಿ ಬಿಸಿ ಆಗ್ತದೆ. ಈ ಡೈ ಇದು ಬಿಸಿ ಆಗ್ತದೆ. ಇದು ಮತ್ತು ಇದು ಅಡಿಯದ್ದು ಎರಡು ತುಂಬ ಬಿಸಿ ಆಗಬೇಕು. ಆ ಬಿಸಿಯಾದ ನಂತರ ನಾವು ಹಾಳೆ ತಟ್ಟೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸುವುದು. ನಾವು ಹಾಳೆ ತಟ್ಟೆಯನ್ನು ಮಾಡಬೇಕಾದ್ರೆ ನಾವು ಗಮನದಲ್ಲಿಡಬೇಕಾದ ಮುಖ್ಯ ಅಂಶ ಏನಂತ ಹೇಳಿದರೆ, ನಮ್ಮ ಊರಿನ ಮಾರುಕಟ್ಟೆಗೆ ಬೇಕಾಗಿರುವಂತಹ ಅಗತ್ಯದ ಪ್ಲೇಟು ಯಾವುದು ಅಂತ. ಈಗ ಹೆಚ್ಚಿನವರು ಊಟ ಮಾಡುವ ಪ್ಲೇಟನ್ನು ನಾವು ಅತಿ ಹೆಚ್ಚಾಗಿ ಬಳಕೆ ಮಾಡ್ತೇವೆ. ಇದು ನೋಡಿ, ಎರಡು ರೀತಿಯ ಡೈ ಇದೆ ಇಲ್ಲಿ. ಅಂದರೆ ಇದು 11 ಇಂಚು ಅಂತ ಅದರ ಅಗಲ, ಇದು 10 ಇಂಚು. ಈ ಎರಡು ಪ್ಲೇಟುಗಳು ಕೂಡ ಊಟಕ್ಕೆ ಅಂತಲೇ ಬಳಕೆಯಾಗುವಂತಹ ಪ್ಲೇಟುಗಳು. ಇದು ಅತಿ ಹೆಚ್ಚು ನಮ್ಮ ಮಾರುಕಟ್ಟೆಯಲ್ಲಿ ಇರ್ತದೆ, ನಮ್ಮ ಸುತ್ತಮುತ್ತ ಊರಿನಲ್ಲಿ ಇರುವಂತಹ ಬೇಡಿಕೆಯಂತಹ ಒಂದು ಪ್ಲೇಟು. ಹಾಗಾಗಿ ನಾವು ಸಣ್ಣ ಕಡಿಮೆ ಖರ್ಚಿನಲ್ಲಿ ಮಾಡುವವರು ಮೊದಲು ಆದ್ಯತೆ ಕೊಡಬೇಕಾದ್ದು ಏನಂತ ಹೇಳಿದರೆ, ಮಾರುಕಟ್ಟೆಯಲ್ಲಿ ನಮಗೆ ಸುಲಭವಾಗಿ ಖರೀದಿಯಾಗುವಂತಹ ಪ್ಲೇಟು. ಇನ್ನು ಸ್ನೇಹಿತರೆ, ಇದರ ದರ ಎಷ್ಟು ಅಂತ ನೋಡೋದಾದರೆ, ಇದಕ್ಕೆ ಒಂದು ಸೆಟ್ಟಿಗೆ ಹೀಗೆ ತಗೊಳ್ಳೋದಾದರೆ ಸದ್ಯದ ರೇಟು 23,000. 23,000ಕ್ಕೆ ನಾವು ಒಂದು ಯಂತ್ರವನ್ನು ಖರೀದಿಸ್ಬೋದು. ಆದರೆ ನಮಗೆ ಈ ಹಾಳೆಯಲ್ಲಿ ನಮಗೆ ಎರಡು ಯಂತ್ರ ಖರೀದಿಸಿದರೆ ಮಾತ್ರ ನಮಗೆ ಲಾಭ. ಈಗ ಈ ಹಾಳೆ ಇರ್ತದೆ ನೋಡಿ, ಇದರಲ್ಲಿ ಎರಡು ಪ್ಲೇಟ್ ಆಗುದಿದ್ದರೆ ಒಂದು ದೊಡ್ಡದು ಮತ್ತೊಂದು ಚಿಕ್ಕದು, ಎರಡನ್ನು ಸಹ ಮಾಡ್ಬೋದು. ಹಾಗಾಗಿ ನಮಗೆ ಎರಡು ರೀತಿಯ ಡೈ ಬೇಕಾಗ್ತದೆ. ಇದು ಒಂದು ದೊಡ್ಡದಿದ್ದರೆ ಇನ್ನೊಂದು ಸಣ್ಣದು ಬೇಕೇ ಬೇಕಾಗ್ತದೆ. ಇನ್ನು ನಮಗೆ ಬೇಕಾದಂಥ ಒಂದು ಮುಖ್ಯ ವಸ್ತು ಏನಂತ ಹೇಳಿದರೆ ನೋಡಿ, ಚೂರಿ. ಈ ಹಾಳೆಯನ್ನು ತುಂಡು ಮಾಡಲಿಕ್ಕೆ ಉಪಯೋಗಿಸುವಂಥ ಚೂರಿ ನೋಡಿ ಇದು.
ಇದನ್ನು ನಾವು ಕಡಿಮೆ ಖರ್ಚಿನಲ್ಲಿ ನಮಗೆ ಮಾಡಿಕೊಳ್ಳಕ್ಕೆ ಆಗ್ತದೆ. ಇದಕ್ಕೆ ಏನು ದೊಡ್ಡ ಖರ್ಚಿಲ್ಲ. ಇದು ಯಾವುದಂತ ಹೇಳಿದರೆ ನಾವು ಕಬ್ಬಿಣವನ್ನು ಕಟ್ ಮಾಡುವ ಎಕ್ಸೋ ಬ್ಲೇಡು. ಎಕ್ಸೋ ಬ್ಲೇಡನ್ನು ತುಂಡು ಮಾಡಿ ನಾವು ಹೀಗೆ ಶಾರ್ಪ್ನೆಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಮರದ ತುಂಡಿನಿಂದ ನಾವು ಕಲ್ಲಿನ ಹುಡಿಯನ್ನು ಮಾಡಿ ಹೀಗೆ ಅದನ್ನು ಸಾಣೆ ಹಿಡಿಯುವುದು ಅಷ್ಟೇ. ಇದು ತುಂಬ ಹರಿತವಾಗಿರಬೇಕಾಗ್ತದೆ. ಯಾಕಂತ ಹೇಳಿದರೆ ಅಡಿಕೆ ಹಾಳೆ ಕ್ಲೀನಾಗಿ ಕಟ್ಟಾಗಬೇಕಾದ್ರೆ ಇದು ಚೆನ್ನಾಗಿ ಹರಿತ ಆಗಿರಬೇಕಾಗ್ತದೆ. ಇದನ್ನು ನಾವು ನಾವೇ ಮಾಡಿಕೊಳ್ಬೋದು. ಇದಕ್ಕೆ ನೋಡಿ, ಈ ರೀತಿಯಾಗಿ ನಾವು ಚೂರಿಯನ್ನು ಸಾಣೆ ಹಿಡಿಬೇಕಾಗ್ತದೆ. ಈಗ ನಾವು ಪ್ಲೇಟ್ ಮಾಡೋದು ಹೇಗೆ ಅಂತ ನೋಡೋಣ. ಹಾಳೆಯನ್ನು ಈ ಯಂತ್ರದ ಡೈಯ ಎಡೆಗಿಟ್ಟು ಹೀಗೆ ಇದರ ಚಕ್ರವನ್ನು ಟೈಟ್ ಮಾಡಬೇಕು ನೋಡಿ. ಆಮೇಲೆ ಎಷ್ಟು ಸುಲಭದಲ್ಲಿ ನೋಡಿ, ಸ್ವಲ್ಪ ಅಭ್ಯಾಸ ಇದ್ದರೆ ಆಯಿತು. ನೋಡಿ, ಬಿಸಿ ಬಿಸಿ ಹಾಳೆ ಪ್ಲೇಟ್ ರೆಡಿ. ಇನ್ನು ಅದರಿಂದ ಉಳಿದ ತುಂಡನ್ನು ನೋಡಿ ಇದೇ ಡೈಗೆ ಕೊಡೋದು, ಪುನಃ ಇನ್ನೊಂದು ಬಟ್ಟಲು ರೆಡಿ ಆಗ್ತದೆ. ಈ ಪ್ಲೇಟು ತಯಾರಾಗುವಾಗ ಈ ಪ್ಲೇಟು ರೆಡಿ ಆಗ್ತದೆ. ಹಾಗಾಗಿ ಎರಡು ಡೈ ನಮಗೆ ಯಂತ್ರದ ಅವಶ್ಯಕತೆ ಖಂಡಿತ ಇದ್ದೇ ಇದೆ. ಅಷ್ಟು ಸಮಯಾವಕಾಶವನ್ನು ನಾವು ಕೊಡಬೇಕಾಗ್ತದೆ. ನೋಡಿ, ಎರಡು ಪ್ಲೇಟ್ ರೆಡಿ ಆಯಿತು. ಎರಡು ಪ್ಲೇಟಿಗೆ ನೋಡಿ ಎಷ್ಟು, ಒಂದು 2-3 ನಿಮಿಷದಲ್ಲಿ ಎರಡು ಪ್ಲೇಟ್ ರೆಡಿಯಾಗಿದೆ ನೋಡಿ. ಹಾಗೆ ತಯಾರಾದ ಪ್ಲೇಟಿನ ಕೆಲಸ ಆಯಿತು ಅಂತಲ್ಲ, ಇನ್ನೂ ಮುಖ್ಯ ಕೆಲಸ ಏನಂತ ಹೇಳಿದರೆ ಅದರಲ್ಲಿ ನೀರಿನ ಅಂಶ ಇರ್ತದೆ ನಮ್ಮ ಹಾಳೆಯಲ್ಲಿ. ಆ ಬಿಸಿಯನ್ನು ನಾವು ಕೇವಲ ಒಂದು 2-3 ನಿಮಿಷ ಮಾತ್ರ ನಾವು ಆ ಯಂತ್ರದಲ್ಲಿಟ್ಟು ಬಿಸಿ ಮಾಡುವ ಕಾರಣ ಈ ಹಾಳೆಯ ಎಲ್ಲ ನೀರಿನ ಅಂಶ ಹೋಗಿರುವುದಿಲ್ಲ. ತುಂಬ ಸಮಯದವರೆಗೆ ನಾವು ಶೇಖರಣೆ ಇಡಬೇಕಾದ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಅದನ್ನು ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಹೀಗೆ ಬಿಸಿಲಲ್ಲಿ ಇಡಬೇಕು ನೋಡಿ. ಆಗ ನಮಗೆ ಗರಿ ಗರಿಯಾದ ಹಾಳೆ ಪ್ಲೇಟ್ ರೆಡಿ ಆಗ್ತದೆ ನೋಡಿ. ನಮ್ಮ ಹಾಳೆ ಪ್ಲೇಟಿನ ಪ್ಯಾಕ್ ಎಲ್ಲ ಆಗಿ ರೆಡಿಯಾಗಿದೆ ನೋಡಿ, ಮಾರುಕಟ್ಟೆಗೆ ಹೋಗಲಿಕ್ಕೆ ರೆಡಿಯಾಗಿದೆ.
ಇಲ್ಲಿ ನಮಗೆ ಈ ಒಂದು ಪ್ಲೇಟಿಗೆ ನಮಗೆ 3.5 ರೂಪಾಯಿ ಸಿಗ್ತದೆ ಸ್ನೇಹಿತರೆ. ಹಾಗಾಗಿ 300 ಪ್ಲೇಟಿಗೆ 3.5 ಹಾಗೆ 1050 ರೂಪಾಯಿ ನಮಗೆ ಆದಾಯ ಬರ್ತದೆ.
ಇಲ್ಲಿ ನಮಗೆ 300 ಪ್ಲೇಟ್ ಮಾಡಲಿಕ್ಕೆ ಬೇಕಾದಂತಹ ಗ್ಯಾಸ್ ಎಷ್ಟು ಗೊತ್ತಾ? ಕೇವಲ 50 ರೂಪಾಯಿದ್ದು.
ಹಾಗೆಯೇ ನಾವು ಹಸಿ ಹಾಳೆಯನ್ನು ನಮ್ಮ ತೋಟದಿಂದ ಮತ್ತು ನಮ್ಮ ಪಕ್ಕದವರಿಂದ ಖರೀದಿ ಮಾಡೋದಾದರೆ, ನಾವು ತೆಗೊಳ್ಳೋದಾದರೆ ನಮ್ಮ ತೋಟದ್ದು ನಮಗೆ ಅದು ಉಚಿತವಾಗಿ ದೊರೆಯುತ್ತದೆ. ಪಕ್ಕದ ತೋಟದಿಂದ ನಾವು ತೆಗೆದುಕೊಳ್ಳುವುದಾದ್ರೂ ಕೂಡ ಅದಕ್ಕೆ ಹಸಿ ಹಾಳೆಯನ್ನೇ ನಾವೇ ಕಡಿದ್ರಿಂದ ಒಂದು 50 ಪೈಸೆ ದರವನ್ನು ನಾವು ಕೊಡ್ತೇವೆ ಸ್ನೇಹಿತರೆ. 100 ಹಾಳೆಗೆ 50 ರೂಪಾಯಿ ಬೀಳ್ತದೆ. ಹಾಗಾದರೆ ಒಂದು 300 ಪ್ಲೇಟಿನ ಅಸಲು ಎಷ್ಟು ಹೇಳಿ? 50 ರೂಪಾಯಿಯ ಗ್ಯಾಸು, 50 ರೂಪಾಯಿಯ ಹಾಳೆ ದರ, ಒಟ್ಟಾರೆಯಾಗಿ 100 ರೂಪಾಯಿ.
ನಮಗೆ 1050 ರೂಪಾಯಿಯ ಪ್ಲೇಟ್ ಆಗ್ತದೆ ಸ್ನೇಹಿತರೆ. ಅದು ಕೇವಲ 3 ಗಂಟೆಯ ಅವಧಿಯಲ್ಲಿ. 1050 ರೂಪಾಯಿಯಲ್ಲಿ 100 ರೂಪಾಯಿ ಅಸಲನ್ನು ಕಳೆದ್ರೆ ನಮಗೆ ನಿವ್ವಳವಾಗಿ 900 ರೂಪಾಯಿ ಲಾಭ ಆಗ್ತದೆ ಸ್ನೇಹಿತರೆ.
ಸದ್ಯಕ್ಕೆ ನಮಗೆ ನಮ್ಮ ಲೋಕಲ್ ಮಾರುಕಟ್ಟೆಯಲ್ಲಿ ಎಷ್ಟು ಬೇಕಾದರೂ ಡಿಮಾಂಡ್ ಇದೆ ಇಂತಹ ಪ್ಲೇಟ್ಗಳಿಗೆ. ಹಾಗಾಗಿ ಯಾರೇ ಮಾಡಿದರೂ ಸ್ನೇಹಿತರೆ ಇದನ್ನು ಮಾರುಕಟ್ಟೆಯ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಸುತ್ತಮುತ್ತಲಿನ ಅಂಗಡಿಗಳಿಗೆ ಇದನ್ನು ಕೊಡ್ಬೋದು. ಇಲ್ಲದಿದ್ದರೆ ಯಾವುದಾದ್ರೆ ಸಮಾರಂಭ ನಮ್ಮ ಸುತ್ತಮುತ್ತ ಇದ್ದರೆ ನಮ್ಮಲ್ಲಿಂದೇ ಬಂದು ಖರೀದಿ ಮಾಡಿಕೊಂಡು ಹೋಗ್ತಾರೆ. ಹಾಗಾಗಿ ಸಣ್ಣ ಮಟ್ಟಿನಲ್ಲಿ ನಾವು ಬಂಡವಾಳ ಹೂಡಿ ದೊಡ್ಡ ಮಟ್ಟದ ಒಂದು ಇನ್ಕಮನ್ನು ಮನೆ ಹೆಂಗಸರಾಗಲಿ ಅಥವಾ ಗಂಡಸರಿಗೂ ಕೂಡ ಇದರಿಂದ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಒಂದು ಸಣ್ಣ ಮಟ್ಟಿನ ಹಣ ಮಾಡಿ ನಾವು ಶ್ರೀಮಂತರಾಗ್ಬೋದು. ಈ ಅಡಿಕೆ ಹಾಳೆಯನ್ನು ನಾವು ಕಡಿದ್ರೆ ನಮಗೆ ತೋಟಕ್ಕೆ ನಷ್ಟ ಅಲ್ವಾ, ಅದು ಇಲ್ಲದಿದ್ದರೆ ಗೊಬ್ಬರ ಆಗ್ತಿತ್ತಲ್ವಾ ಅಂತ. ಆದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಅಡಿಕೆ ಹಾಳೆ ಮಾಡಿದ ನಂತರ ಅದರಿಂದ ತುಂಬ ನಮಗೆ ತ್ಯಾಜ್ಯಗಳು ಸಿಗ್ತದೆ ನೋಡಿ. ಇಲ್ಲಿ ನೋಡಿ, ನಾನು ಇದನ್ನು 4 ಅಡಿಕೆ ಮರದ ಬುಡಕ್ಕೆ ಮಲ್ಚಿಂಗ್ ಮಾಡಿದ್ದೇನೆ ನೋಡಿ, 4 ಅಡಿಕೆ ಮರದ ಮಧ್ಯಕ್ಕೆ. ಇಲ್ಲಿ ಯಾಕೆ ಹಾಕಿದ್ದೇನೆ ಅಂತ ಹೇಳಿದರೆ, ಇನ್ನೂ ಇದು ಮಳೆಗಾಲದಲ್ಲಿ ಅಥವಾ ಇನ್ನು ನೀರು ಹಾಕ್ತೇವಲ್ಲ ನಾವು ಅಡಿಕೆ ತೋಟಕ್ಕೆ, ಇದರಲ್ಲಿ ಚೆನ್ನಾಗಿ ಎರೆಹುಳಗಳು ಮತ್ತು ಬೇರೆ ಬೇರೆ ಗೆದ್ದಲುಗಳೆಲ್ಲ ಇದರ ಅಡಿಯಲ್ಲಿ ಸೇರಿಕೊಂಡು ಒಳ್ಳೆಯ ಗೊಬ್ಬರವನ್ನು ತಯಾರಿಸ್ತಾ ಇರ್ತದೆ ಸ್ನೇಹಿತರೆ. ನಮ್ಮ ಅಡಿಕೆ ಗಿಡಗಳಿಗೂ ಇದು ತುಂಬ ಅನುಕೂಲ ಆಗ್ತದೆ. ನಾವು ಅಡಿಕೆ ಹಾಳೆಯನ್ನು ತೆಗೆದರೆ ನಮಗೆ ಅದರಿಂದಲೂ ಹಣ ಬರ್ತದೆ, ಅದರ ತ್ಯಾಜ್ಯವನ್ನು ಪುನಃ ಇಲ್ಲಿ ತಂದು ಹಾಕಿದಾಗ ಇದರಿಂದಲೂ ಹಣ ಬರ್ತದೆ. ಹೇಗಂತ ಹೇಳಿದರೆ ಅಡಿಕೆ ಇಳುವರಿಯಿಂದ ನೋಡಿ, ಅಡಿಕೆ ಇಳುವರಿಯನ್ನು ನೋಡಿ ಸ್ನೇಹಿತರೆ, ನೋಡಿ ಹೇಗಿದೆ ಅಂತ. ಹಾಗಾಗಿ ಯಾವುದೇ ನಮಗೆ ಸಮಸ್ಯೆ ಇಲ್ಲ, ಲಾಭ ಅಂತ ಹೇಳಿದರೆ ಲಾಭ ಸ್ನೇಹಿತರೆ ಅಷ್ಟೇ.
ನೋಡಿ ಸ್ನೇಹಿತರೆ, ಈಗ ಆಧುನಿಕ ಯಂತ್ರಗಳೆಲ್ಲ ಬಂದಿದೆ, ನಮ್ಮ ಕೆಲಸವನ್ನು ತುಂಬ ಹಗುರ ಮಾಡಿದೆ. ನೋಡಿ, ಈ ಯಂತ್ರ ಇದು ಸೆಮಿ ಆಟೋಮೆಟಿಕ್ ಅಂತ. ಇದಕ್ಕೆ ಹಾಳೆಯನ್ನು ನಾವು ಕಟ್ಟು ಮಾಡಲಿಕ್ಕೆ ಚೂರಿ ಉಪಯೋಗಿಸುವ ಅಗತ್ಯನಿಲ್ಲ, ಇದು ಅದೇ ಕಟ್ಟು ಮಾಡಿ ಕೊಡ್ತದೆ. ಹಾಗೆಯೇ ಇನ್ನು ಫುಲ್ಲಿ ಆಟೋಮೆಟಿಕ್ ಬಂದಿದೆ, ಹೈಡ್ರೋಲಿಕ್ ಯಂತ್ರ ಬಂದಿದೆ, 3 ಲಕ್ಷಕ್ಕಿಂತ ಮೇಲೆ ದರ ಇರ್ತದೆ. ನಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿದ್ದರೆ ಅದನ್ನು ಕೂಡ ಖರೀದಿ ಮಾಡ್ಬೋದು. ಆದರೆ ನಾನು ಹೇಳುವುದೇನಂತ ಹೇಳಿದರೆ, ನಮಗೆ ತರಬೇತಿಯ ಕೊರತೆ ಇರ್ತದೆ, ನಾವು ಜಾಸ್ತಿ ಬಂಡವಾಳವನ್ನು ಹಾಕದೆ ಮಾಡಿದರೆ ಮಾತ್ರ ನಮಗೆ ಲಾಭ ಜಾಸ್ತಿ ಇರ್ತದೆ. ಹಾಗಾಗಿ ನಾನು ತೋರಿಸಿದಂತಹ ಮೊದಲು ನಾನು ಮಾಡುವಂತಹ ಅಡಿಕೆ ಹಾಳೆ ತಟ್ಟೆ ಘಟಕದ ಯಂತ್ರವೇ ನಮಗೆ ಅತ್ಯುತ್ತಮ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಕಮ್ಮಿ ಖರ್ಚಿನಲ್ಲಿ ನಮಗೆ ನಾವು ಅತ್ಯಧಿಕ ಲಾಭವನ್ನು ಮಾಡಬಹುದು. ಇಲ್ಲಿ ನಾವು ಬೇರೆ ಯಂತ್ರವನ್ನು ಉಪಯೋಗಿಸಿದರೆ ಬಂಡವಾಳ ಹೂಡಿಕೆ ಜಾಸ್ತಿ ಇರ್ತದೆ, ಲಾಭಾಂಶದ ಪ್ರಮಾಣ ಕಮ್ಮಿ ಇರ್ತದೆ ಸ್ನೇಹಿತರೆ. ಹಾಗೆಯೇ ನಿಮಗೆ ಯಂತ್ರೋಪಕರಣಗಳು ಬೇಕಿದ್ದರೆ ನನ್ನ ಸ್ನೇಹಿತನ ಒಂದು ವರ್ಕ್ಶಾಪ್ ಇದೆ. ಯಾವ ರೀತಿಯ ನಿಮಗೆ ಯಂತ್ರ ಬೇಕಾದರೂ ಕೂಡ ಅವರು ರೆಡಿ ಮಾಡಿ ಕೊಡ್ತಾರೆ. ಸ್ನೇಹಿತರೆ, ಇಂತಹ ಕೃಷಿ ಮಾಹಿತಿ ನಿಮಗೆ ಬೇರೆ ಚಾನಲ್ನಲ್ಲಿ ಸಿಗುವುದು ತುಂಬ ಕಡಿಮೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.